ಜಿ ಪರಮೇಶ್ವರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ SC Mahadevappa ಸಮಾಜ ಕಲ್ಯಾಣ ಸಚಿವರು ವಹಿಸಲಿದ್ದಾರೆ. ಇದರ ಜೊತೆಗೇ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ಆನಂತರ ಅಬಕಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ ಅವರು, ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರು ಮತ್ತು ಇನ್ನೂ ಅನೇಕ ಶಾಸಕರು ಮತ್ತು ನಿಗಮದ ಅಧ್ಯಕ್ಷರು, ಒಂದು ಬಾಬಾ ಒಂದು ಸ್ಲಮ್ ಕ್ಲಿಯರೆನ್ಸ್ ಬೋರ್ಡಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯನವರು ಮತ್ತು ನೀತಿ ಆಯೋಗದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆಳಂದ ಶಾಸಕರಾಗಿರ್ತಕ್ಕಂಥ BR Patil ಅವರು ಮತ್ತು ಅಲ್ಲಮ ಪ್ರಭು ಪಾಟೀಲ್ ಅವರು, ಖನೀಜ ಫಾತಿಮಾ ಶಾಸಕರು, ಇವರೆಲ್ಲರನ್ನೂ ಕೂಡ ಈ ನಾಟಕವನ್ನು ವೀಕ್ಷಿಸಲಿಕ್ಕೆ ಮತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇಂಥ ಒಂದು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಬಿಡ್ತಕ್ಕಂಥ, ಶಾಂತಿಯನ್ನು ನೆಲೆಸ್ತಕ್ಕಂಥ ಒಂದು ಭಾತೃತ್ವ ಬಂಧುತ್ವ ಒಂದು ತತ್ವವನ್ನು ಸಾರಿ ಇಂಡಿಯಾ ದೇಶಕ್ಕೆ ಈಗ ನಾವು ಕಾಣ್ತಕ್ಕಂಥ ಒಂದು ಧಮ್ಮದ ಚಕ್ರ ಆಗ್ಬೋದು, ಅಶೋಕ ಸ್ತಂಭ ಆಗ್ಬೋದು, ಇವೆಲ್ಲವೂ ಕೂಡ ಅಶೋಕನ ಆಡಳಿತದಲ್ಲಿ ಬಂದಿರತಕ್ಕಂಥ ಕುರುಹುಗಳಾಗಿರೋದ್ರಿಂದ ಈ ಒಂದು ದೇಶ ಬೌದ್ಧಮಯವಾಗಿರ್ತಕ್ಕಂಥ ದೇಶ ಇತ್ತು, ಸಮಾನತೆ ಹೊಂದಿರತಕ್ಕಂಥ ದೇಶ ಇತ್ತು. ಆ ದೇಶ ಅಂತ ಒಂದು ವಾತಾವರಣಕ್ಕೆ ಇವತ್ತು ಸಾಮ್ರಾಟ್ ಅಶೋಕ ಬಹಳ ಕೆಲಸನ ಮಾಡಿದ್ದಾರೆ. ಅವರ ಯುಕ್ತಿ ತತ್ವವನ್ನು ಜನರಿಗೆ ಮತ್ತು ಬೌದ್ಧದ ಜೀವನವನ್ನು ಜನರಿಗೆ ತಿಳಿ ಹೇಳಲಿಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇದು ಆಯೋಜನೆ ಮಾಡಿದೆ. ಇದರಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ಅಣ್ಣಯ್ಯನವರು, ಮಂಜುನಾಥ್ ಅವರು ಮತ್ತು ಇನ್ನೂ ಅನೇಕ ದಲಿತ ಸಂಘರ್ಷ ಸಮಿತಿ ಗೆಳೆಯರು ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಇದಕ್ಕೆ ಸಹಕರಿಸಿ ತಾವು ಕೂಡ ಇಂಥ ಒಂದು ಕಾರ್ಯಕ್ರಮ ನೋಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಸಾಮ್ರಾಟ್ ಅಶೋಕ್ ನಾಟಕ ಆಗ್ಬೋದು, ಗೌತಮ್ ಬುದ್ಧರ ಜೀವನ ಚರಿತ್ರೆ ಕುರಿತಾಗಿರ್ಬೋದು, ದಲಿತ ಸಂಘರ್ಷ ಸಮಿತಿ ಕಾರ್ಯಕ್ರಮದಲ್ಲಿ ಒಂದು ಭಾಗವಾಗಿ ನಾವು ಪರಿಗಣಿಸಿದ್ವಿ. ಬುದ್ಧ ಬೇಕು ವಿದ್ದ ಬೇಡ ಅಂಥೇಳಿ, Buddha comes to our village, Buddha ನಮ್ಮೂರಿಗೆ ಬರಲಿ ಅಂಥೇಳಿ ಸಣ್ಣ ಸಣ್ಣ ಸ್ಕ್ರಿಪ್ಟನ್ನು ಹಾಕಿ ಎಲ್ಲ ಹಳ್ಳಿಗಳನ್ನು ಕೂಡ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದು ಈಗಿಂದಲ್ಲ, 2010ಕ್ಕೆ ಗುಲ್ಬರ್ಗದಲ್ಲಿ ಮೊದಲನೇ ಪ್ರಯೋಗ ಸಾಮ್ರಾಟ್ ಅಶೋಕ್ ನಾಟಕ ಮಾಡಿದ್ದೀವಿ. ಅದಾದ ನಂತರ 2024ಕ್ಕೆ, ಅದಾದ ನಂತರ 2025ರಲ್ಲಿ ಈಗ ಮೂರನೇ ಪ್ರಯೋಗ ಇದೆ. ನಾಗ್ಪುರ್ಲಿಂದ ಬಂದು ಸುಮಾರು 80ರಿಂದ 150 ಸಹ ಕಲಾವಿದರು ಹಿಡಿದು ಕಲಾಕಾರ ಇರ್ತಾರೆ. ಇದಕ್ಕೆ 4000 ಸ್ಕ್ವೇರ್ ಫೀಟ್ ದೊಡ್ಡ ಸ್ಥಳ ಬೇಕು. ಹಾಗಾಗಿ ಅಂಬೇಡ್ಕರ್ ಒಂದು ಭವನದಲ್ಲಿ 2800 ಸ್ಕ್ವೇರ್ ಫೀಟ್ನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಟೇಜನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಅವಾಗಿನ ಇರ್ತಕ್ಕಂಥ ವೈಭವಗಳನ್ನು ಜನರಿಗೆ ಕಣ್ಣು ಕಟ್ಟುವ ರೀತಿಯಾಗಿ ಅದೊಂದು ತೋರಿಸ್ತಕ್ಕಂಥ ಕೆಲಸವನ್ನು ನಾವು ನಿರಂತರವಾಗಿ ಅಂತ ಮಾಡ್ತಾ ಇದ್ದೀವಿ. ಆದ್ರೆ ಲೇಟ್ ಅಂತ ನಮ್ಗೆ ಅನಿಸಿಲ್ಲ. ಆಮೇಲೆ ಇದು ಬಹಳಷ್ಟು ಸ್ವಲ್ಪ ತುಂಬ ದುಬಾರಿ ಆಗಿರ್ತಕ್ಕಂಥದ್ದು. 150 ಕಲಾಕಾರರು ಇಷ್ಟೊಂದು 1200 ಕಿಲೋಮೀಟರ್ ಬರಬೇಕು, ಇಲ್ಲಿ 2 ದಿವಸ ಇರಬೇಕು, ರಿಹರ್ಸಲ್ ಮಾಡಬೇಕು, ಆನಂತರ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಜೋಡಿಸ್ಕೊಳ್ಬೇಕು. ಇದಕ್ಕೆಲ್ಲನೂ ಕೂಡ ಇರೋದ್ರಲ್ಲಿಂದಲೂ ಕೂಡ ಇದು ವಿರಳಾಗಿದೆ ಅಂತಕ್ಕಂಥದ್ದು ಅನಿಸ್ಬೋದು. ಈಗಾದ್ರೂ ಕೂಡ ಒಂದು ಸಮಾಜಕ್ಕೆ ಇದರ ಬಗ್ಗೆ ನಾವು ಮತ್ತೆ ಒಂದು ಇಂಟ್ರೊಡ್ಯೂಸ್ ಮಾಡೋದು ಮತ್ತು ಅದ ಸಮಾಜದ ತರ್ತಕ್ಕಂಥ ಕೆಲಸನ ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದೇ ಹೆಮ್ಮೆ.
ಈಗ ಕರ್ನಾಟಕದಲ್ಲಿ
ಆಗ್ಬೋದು, ಎಲ್ಲಕ್ಕಿಂತ ದೊಡ್ಡದು ನಳಂದ ವಿಶ್ವವಿದ್ಯಾಲಯ ಮಲ್ಖೇಡ್, ಆನಂತರ ಸನ್ನತ್ತಿ ಗ್ರಾಮದಲ್ಲಿ ಬುದ್ಧನ ಅವಶೇಷಗಳು ಅವನ ಆಡಳಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಡಿಸ್ಕವರಿ ಮಾಡಿದ್ರೆ ಎಲ್ಲ ಭೂಮಿಯಲ್ಲಿ ಸಿಗ್ತಾ ಇದ್ದಾವೆ. ಅದಕ್ಕೆ ಒಳ್ಳೆಯ ಒಂದು ಮಾನ್ಯುಮೆಂಟ್ ಮಾಡೋದ್ರ ಮುಖಾಂತರ, ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸ್ಥಳನ ಮಾಡೋದು, ನಿರ್ಮಾಣ ಮಾಡೋದ್ರ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಈಗ ಒತ್ತು ಕೊಡ್ತಾ ಇಲ್ಲ. ಹಾಗಾಗಿ ಇದು ಒಬ್ಬರ ಪರ ಇಬ್ಬರ ಪರ ಇಲ್ಲ, ಅಥವಾ ಇಡೀ ಮಾನವ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂಥ ಒಂದು ಶೋಷಣೆ ಮುಕ್ತವಾಗಿರ್ತಕ್ಕಂಥ ಮತ್ತು ಅಹಿಂಸವಾದಿ ಆಗಿರ್ತಕ್ಕಂಥ ಎಲ್ಲನೂ ಕೂಡ ಎಲ್ಲರಿಗೆ ಬೇಕಾಗಿರ್ತಕ್ಕಂಥ ಬುದ್ಧನ ಫಿಲಾಸಫಿ ವಿಚಾರಗಳು ಅದು ಹೆಚ್ಚು ಬ್ರೈಟಾಗಿ ಬೆಳೀಲಿಕ್ಕೆ ದಲಿತ ಸಂಘರ್ಷ ಸಮಿತಿ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದೆ, ಅದ್ರ ಬಗ್ಗೆ ಜಾಗೃತಿ ಮಾಡ್ತಾ ಇದೆ. ಮತ್ತು ಇನ್ನೂ ಬಿಹಾರದಲ್ಲಿ ಏನೊಂದು ಆಡಳಿತ ಇದೆ, ಅಲ್ಲೊಂದು ಟ್ರಸ್ಟ್ ಇದೆ, ಟ್ರಸ್ಟ್ನಲ್ಲಿ ಡಾಮಿನೇಟೆಡ್ ಬೈ ಕ್ಯಾಸ್ಟ್ ಹಿಂದೂಸ್.
ಹ್ಮ್.
ಅದು ಎಲ್ಲ ಧರ್ಮಗಳಲ್ಲಿ ಡಾಮಿನೇಟೆಡ್ ಬೈ ಅವ್ರದ್ದು ಅಪ್ಪರ್ ಹ್ಯಾಂಡ್ ಇರೋದು ಜೈನ್ ಧರ್ಮದ, ಜೈನ್ ಧರ್ಮದವರೇ ಇದ್ದಾರೆ. ಟ್ರಸ್ಟ್ ಮಾಡ್ಕೊಳ್ಳಿ, ಒಂದು ಸಂಘ ಮಾಡ್ಕೊಳ್ಳಿ. ಆಮೇಲೆ ಬೇರೆ ಮುಸ್ಲಿಮ್ಸ್ ಧರ್ಮದ ಮುಸ್ಲಿಮ್ಸೇ ಇದ್ದಾರೆ. ಅಲ್ಲಿ ಅವರು ನಿರ್ಧಾರ ಹೆಚ್ಚಿಗಿದೆ ಅಲ್ಲಿ.
ಹ್ಮ್.
ಹಾಗಾಗಿ ಅದು ಕೂಡ ಹೋರಾಟ ನಡೀತಾ ಇದೆ. ಅದಕ್ಕೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ನಮಗಿದೆ.
ಹ್ಮ್.